TV24 Kannada ನ್ಯೂಸ್ಗೆ ಸ್ವಾಗತ. ಫೆ. 24ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಾಗೂ ಹಲವು ಸಚಿವರು ಬಾಣಾವರ ನಗರಕ್ಕೆ ಆಗಮಿಸ್ತಾ ಇದ್ದು, ಸದರಿ ಕಾರ್ಯಕ್ರಮದ ನಿಮಿತ್ತವಾಗಿ ಸಜ್ಜಾಗ್ತಾ ಇರುವ ವೇದಿಕೆಯನ್ನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಸಿ ಶ್ರೀನಿವಾಸ್ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದ ಶ್ರೀಮತಿ ವೀಣಾ ಸುರೇಶ್ ಮತ್ತು ತಾಲೂಕು ಪಂಚಾಯಿತಿ ಸದಸ್ಯರು ಆದ ಬಿ ರವಿಶಂಕರ್ ಅವರು ವೀಕ್ಷಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆದ ಬಿಸಿ ಶ್ರೀನಿವಾಸ್ ಅವರು, ಈ ದೇಶ ಕಂಡಂತಹ ಅಪರೂಪದ ಮುಖ್ಯಮಂತ್ರಿಗಳು ಹಾಗೂ ಜನಪರ ಹೋರಾಟಗಾರರು ಮತ್ತು ಹಲವಾರು ಭಾಗಿಗಳ ಸರದಾರರು ಆಗಿರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಬಾಣವಾರದ ಕನಕ ಭವನ ಉದ್ಘಾಟನೆ ಹಾಗೂ ಹಲವು ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಲು ಬಾಣಾವರ ನಗರಕ್ಕೆ ಆಗಮಿಸ್ತಾ ಇದ್ದು, ಈ ಕಾರ್ಯಕ್ರಮಕ್ಕೆ ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ ಹಾಗೂ ಅಕ್ಕಪಕ್ಕದ ಜಿಲ್ಲೆಗಳಿಂದ ಸಹಸ್ರ ಜನ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರುಗಳು ಬರುವ ನಿರೀಕ್ಷೆ ಇದ್ದು, ಮಾನ್ಯ ಶಾಸಕರು ಆದ ಕೆಎಂ ಶಿವಲಿಂಗೇಗೌಡರ ನೇತೃತ್ವದಲ್ಲಿ ಅವರ ನಿರ್ದೇಶನದಂತೆ ವೇದಿಕೆ ಸಜ್ಜಾಗ್ತಾ ಇದ್ದು, ಸದರಿ ವೇದಿಕೆ ಕಾಮಗಾರಿಯನ್ನ ವೀಕ್ಷಿಸಲು ಬಂದಿರುವುದಲ್ಲದೆ ಈ ಒಂದು ಸಮಾರಂಭಕ್ಕೆ ಅಪಾರ ಪ್ರಮಾಣದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಅಂತ ಮನವಿ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಆದ ಬಿ ರವಿಶಂಕರ್ ಅವರು, ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಬಾಣವಾರದ ಕನಕ ಭವನ ಉದ್ಘಾಟನೆ ಹಾಗೂ ಶಾದಿ ಮಾಲ್ ಗುದ್ದಲಿ ಪೂಜೆ ಸೇರಿದಂತೆ ಸುಮಾರು 500 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಅರಸೀಕೆರೆ ತಾಲೂಕಿನಲ್ಲಿ ಹಲವು ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸ್ತಾ ಇದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಬಾಣವಾರದಲ್ಲಿ ಬೃಹದಾಕಾರವಾದ ವೇದಿಕೆ ನಿರ್ಮಾಣವಾಗ್ತಾ ಇದೆ. ಈ ವೇದಿಕೆಯ ಆಗು ಹೋಗುಗಳು ಮತ್ತು ಪೂರ್ವ ಸಿದ್ಧತಾ ಕ್ರಮಗಳ ಬಗ್ಗೆ ಹಾಗೂ ಕಾರ್ಯಕರ್ತರಿಗೆ ಎಲ್ಲಿಯೂ ಗೊಂದಲವಾಗದಂತೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ಉದ್ದೇಶದಿಂದ ಬಾಣವಾರದ ಕಾಂಗ್ರೆಸ್ ಮುಖಂಡರುಗಳು ಹಾಗೂ ಅರಸೀಕೆರೆಯ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರುಗಳು ಹಾಗೂ ಕಾರ್ಯಕರ್ತರುಗಳು ಶಾಸಕ ಕೆಎಂ ಶಿವಲಿಂಗೇಗೌಡರು ನಿರ್ದೇಶನದಂತೆ ಕೆಲಸ ಮಾಡ್ತಾ ಇದ್ದು, ವೇದಿಕೆಯು ಬಹಳ ಬೃಹತ್ ಆಕಾರವಾಗಿ ನಿರ್ಮಾಣವಾಗುತ್ತೆ. ಅದೇ ರೀತಿ ಕಾರ್ಯಕರ್ತರುಗಳು ಹೆಚ್ಚಿನ ಸಹಕಾರವನ್ನ ಕಾರ್ಯಕ್ರಮದ ಯಶಸ್ಸಿಗೆ ನೀಡಬೇಕು, ಅಲ್ಲದೆ ಶ್ರಮವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಅಂತ ಮನವಿ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆದ ವೀಣಾ ಸುರೇಶ್ ಅವರು, ಫೆ. 24ರಂದು ನಡೀತಾ ಇರುವ ಬಾಣವಾರದ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಾಗೂ ಹಲವು ಸಚಿವರುಗಳು ಆಗಮಿಸ್ತಾ ಇರುವುದರಿಂದ ಬಾಣಾವರ ಗ್ರಾಮ ಪಂಚಾಯಿತಿಯು ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿರುವುದು ಅಲ್ಲದೆ ಕಾರ್ಯಕ್ರಮಕ್ಕೆ ಬಾಣವಾರ ಗ್ರಾಮ ಪಂಚಾಯಿತಿಯಿಂದ ನೀಡಬೇಕಾದ ಸಹಕಾರವನ್ನು ಅತಿ ಹೆಚ್ಚಾಗಿ ನೀಡ್ತಾ ಇದ್ದು, ಬಾಣವಾರ ನಗರದಲ್ಲಿ ನಡೀತಾ ಇರುವಂತಹ ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಹೆಚ್ಚಿನ ಸಹಕಾರವನ್ನು ನೀಡುವಂತೆ ಮತ್ತು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಸ್ವಚ್ಛತಾ ಕಾಪಾಡಿಕೊಳ್ಳುವಂತೆ ಮನವಿ ಮಾಡಿದ್ದಾರೆ.
ಈ ಸನ್ಮಾನ್ಯ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳು ಆದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಾಗೂ ನಮ್ಮ ಜನಪ್ರಿಯ ಶಾಸಕರಾದಂಥ ಕೆ.ಎಂ. ಶಿವಲಿಂಗೇಗೌಡರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ KN ರಾಜಣ್ಣನವರು ನಮ್ಮ ಬಾಣಾವರ ಕನಕ ಸಮುದಾಯ ಭವನ ಸುಮಾರು ವರ್ಷಗಳ ಕಟ್ಟಿ ಸುಮಾರು ವರ್ಷಗಳಿಂದ ನೆನಗುದಿಗೆ ಬಿದ್ದಿತ್ತು. ಅಂದರೆ ಕಾರಣ ಇಷ್ಟೇ, ಇನ್ನೇನು ಅಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರೇ ಬಂದು ಅದನ್ನು ನಮಗೆ ಶಂಕುಸ್ಥಾಪನೆ ಮಾಡಬೇಕು ಅನ್ನೋ, ಉದ್ಘಾಟನೆಯನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅದನ್ನು ಹಾಗೆ ಪೆಂಡಿಂಗ್ ಇಟ್ಕೊಂಡಿದ್ದು.
ಉದ್ಘಾಟನೆ.
ಆದರೆ ನಮ್ಮ ನಿಮ್ಮ ಎಲ್ಲರ ಸುಯೋಗ ಅಂತ ನಾನಂತೂ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ, ನಮ್ಮ ರಾಜ್ಯದ ಚುಕ್ಕಾಣಿಯನ್ನು ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಹಿಡಿದಿದ್ದಾರೆ. ಜೊತೆಗೆ ನಮ್ಮ ಶಾಸಕರು ಸಹಿತ ಗೃಹ ಮಂಡಳಿಯ ಅಧ್ಯಕ್ಷರಾಗಿದ್ದಾರೆ ಇವತ್ತು. ಹಾಗಾಗಿ ಇವತ್ತು ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯನವರು ವಿರೋಧ ಪಕ್ಷದಲ್ಲಿದ್ದರು, ನಮ್ಮ ಶಾಸಕರಾದಂಥ ಶಿವಲಿಂಗೇಗೌಡರು JDS ಅಲ್ಲಿದ್ದರು. ಆದರೆ ಇವತ್ತು ನಮ್ಮ ಸುಯೋಗ ಅಂತ ಅನಿಸುತ್ತೆ. ಯಾಕೆಂದರೆ ಅವರು ಸಹ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ, ನಮ್ಮ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳಾಗಿದ್ದಾರೆ. ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಇವತ್ತು ನಮ್ಮ ಕನಕ ಸಮುದಾಯ ಭವನವನ್ನು ಉದ್ಘಾಟನೆಯನ್ನು ಮಾಡ್ತಾಯಿದ್ದಾರೆ. ಜೊತೆಗೆ ನಮ್ಮ ತಾಲೂಕಿನ ವಿವಿಧ ಕಾಮಗಾರಿಗಳಿಗೆ ಹೆಚ್ಚು ಕಡಿಮೆ ಒಂದು 500 ಕೋಟಿ ಕಾಮಗಾರಿಗಳಿಗೆ ಇವತ್ತು ಅಡಿಗಲ್ಲನ್ನು ಹಾಕುವ ಮುಖೇನ ಮತ್ತೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ನೆರವೇರಿಸ್ತಾ ಇದ್ದಾರೆ. ಇದು ನಿಜಕ್ಕೂ ಸಹಿತ ನಮ್ಮ ಅರಸೀಕೆರೆ ತಾಲೂಕಿಗೆ ಒಂದು ಸುಯೋಗ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. 24ನೇ ತಾರೀಕು ಶನಿವಾರ ಬೆಳಗ್ಗೆ 11 ಗಂಟೆಗೆ ದಯಮಾಡಿ ನಮ್ಮ ತಾಲೂಕಿನಾದ್ಯಂತ ಮತ್ತು ಜಿಲ್ಲಾದ್ಯಂತ ಎಲ್ಲ ಸಿದ್ದರಾಮಯ್ಯನವರ ಅಭಿಮಾನಿ ಬಂಧುಗಳು ಮತ್ತು ಎಲ್ಲ ಸಮಾಜದ ಬಂಧುಗಳು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಮುಖಂಡರುಗಳು, ವಿವಿಧ ಸಮಾಜದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಸಹಿತ ಈ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ನಾನು ಅವರಲ್ಲಿ ಸವಿನಯವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಕಾಣ್ತಾ.
ಈ ಸಮಾರಂಭಕ್ಕೆ ನಮ್ಮ ಏನು ಮುಖ್ಯಮಂತ್ರಿಗಳು ಆಗಮನ ಸಮಾರಂಭಕ್ಕೆ ಬಾಣಾವರದ ಜೂನಿಯರ್ ಕಾಲೇಜ್ ಆವರಣದಲ್ಲಿ ಒಂದು ಸುಸಜ್ಜಿತವಾದ ವೇದಿಕೆಯನ್ನು ಸೃಷ್ಟಿ ಮಾಡಿರ್ತಾರೆ. ಅದನ್ನು ವೀಕ್ಷಣೆ ಮಾಡಲು ಬಾಣಾವರದ ಸರ್ವ ನಾಗರಿಕರು ಆಗಮಿಸಿ ಈ ನಮ್ಮ ಸ್ಟೇಜಿನ ವ್ಯವಸ್ಥೆಯನ್ನು ಹಾಸನವರು ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ, ಏನು ಅನಾನುಕೂಲ ಇದೆ ಅದನ್ನು ಅನುಕೂಲ ಮಾಡಲಿಕ್ಕೆ ಅಂತ ಗ್ರಾಮ ಪಂಚಾಯತಿಯವರು ಖುದ್ದಾಗಿ ಬಂದು ಇಲ್ಲಿ ವೀಕ್ಷಣೆ ಮಾಡ್ತಿದ್ದಾರೆ. ಅದಲ್ಲದೆ ತಾಲೂಕು ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಂತ ಶ್ರೀನಿವಾಸಣ್ಣನವರು ಕೂಡ ಕನಿಷ್ಠ ಒಂದು ವಾರಗಳಿಂದ ಸತತವಾಗಿ ಈ ಜಾಗಕ್ಕೆ ಬಂದು ಹೆಲಿಪ್ಯಾಡ್ ಎಲ್ಲಿದೆ ಮತ್ತು ಅನ್ನ ದೋಸೆ ಇಲ್ಲಿ ಎಲ್ಲಿ ಊಟದ ವ್ಯವಸ್ಥೆ ಮಾಡಬೇಕು ಅನ್ನೋ ಮನೋಭಾವನೆ ಬಂದು ಎಲ್ಲ ವೀಕ್ಷಣೆ ಮಾಡಿ ಸರಿಯಾದ ಜಾಗವನ್ನು ನಿಗದಿ ಮಾಡಿಕೊಟ್ಟಿರ್ತಾರೆ. ಇದು ಬಾಣಾವರ, ಇದು ನಮ್ಮ ನಿಮ್ಮೆಲ್ಲ ಕರ್ತವ್ಯ ಆಗಿರೋದ್ರಿಂದ ಈ ನಮ್ಮ ಕಾಂಗ್ರೆಸ್ ಲೀಡರ್ಗಳು ಇದು ಏನು ತಮ್ಮ ಶ್ರಮ ವಹಿಸಿ ಮನೆ ಬಿಟ್ಟು ಕನಿಷ್ಠ ಒಂದು ವಾರ ಆಗಿದೆ. ದಯವಿಟ್ಟು ಇದಕ್ಕೋಸ್ಕರನಾಗಿ ಏನು CMನವರು ಏನು ಅಡಿಗಲ್ಲು ಹಾಕ್ತಿದ್ದಾರೆ 500 ಕೋಟಿ ಹಣನ, ಏನು ಶಾದಿ ಮಹಲ್ ಇರ್ಬೋದು, ಬಾಣಾವರ ಇದು ನಾವು ಚಂದ್ರಪುರ ರಸ್ತೆ ಇರ್ಬೋದು, ದೇವನೂರು ರಸ್ತೆ ಇರ್ಬೋದು, ಉಳಿಯ ರಸ್ತೆ ಇರ್ಬೋದು, ಹಾಗೆ ಹೇಮಾವತಿ ನೀರಿನ ಜೊತೆಗೆ ಯಗಚಿ ನೀರು ಕೂಡ ಅದನ್ನು ಅಳವಡಿಸಿ ಏನು ನೀರಿನ ಭಾವನೆ ಇದೆ, ಆ ಭಾವನೆನ ನಿವಾರಣೆ ಮಾಡಲಿಕ್ಕೋಸ್ಕರವಾಗಿ ಸಿದ್ದರಾಮಯ್ಯನವರು ಬಂದಿರ್ತಾರೆ. ಅದಲ್ಲದೆ ಬಾಣಾವರನ ಏನು ಇವತ್ತು ಗ್ರಾಮ ಪಂಚಾಯತಿ ಆಗಿದೆ, ಅದು ಪಟ್ಟಣ ಪಂಚಾಯತಿಯಾಗಿ ಅದು ಮೇಲ್ದರ್ಜೆಗೆ ಏರಿಸಬೇಕು ಅಂತ ಹೇಳಿ ಅವರು ಕೂಡ ಈ ಬಾಣ ಬರಲೇಬೇಕು, ನಾನು ಈ ಶಂಕುಸ್ಥಾಪನೆ ಮಾಡಲೇಬೇಕು, ಏನು ಹಿಂದುಳಿದ ಏನು ಜನಾಂಗ ಇದ್ದಂಥ ಈ ಊರನ್ನ ಅಭಿವೃದ್ಧಿ ಪಡಿಸಬೇಕು ಅನ್ನೋ ಮನೋಭಾವದಿಂದ ಇಲ್ಲಿ ಬಂದಿರ್ತಾರೆ. ಅವರಿಗೆ ನಮ್ಮ ನಿಮ್ಮ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುವ ಮುಖಾಂತರವಾಗಿ ಈ ಸ್ಟೇಜನ್ನು ವೀಕ್ಷಣೆ ಮಾಡಿ ಬಂದಿರ್ತೇವೆ.
24/2/2024ರಂದು ಸಿಎಂ ಸಿದ್ದರಾಮಯ್ಯನವರು ಇಲ್ಲಿ ಕನಕಭವನದ ಉದ್ಘಾಟನೆಗೆ ಮತ್ತು ಇಡೀ ತಾಲೂಕಿನಾದ್ಯಂತ ಇರ್ತಕ್ಕಂಥ ಹಲವು ಕಾಮಗಾರಿಗಳ ಉದ್ಘಾಟನಾ ಸಮಾರಂಭ ಉದ್ಘಾಟನೆಗೆ ಆಗಮಿಸುತ್ತಿದ್ದು, ಅದರ ನಿಮಿತ್ತವಾಗಿ ಈ ಜೂನಿಯರ್ ಕಾಲೇಜ್ ಹತ್ತಿರ ನಾವು ಎಲ್ಲ ಕಾರ್ಯಗಳನ್ನು ಪಂಚಾಯಿತಿ ಕಡೆಯಿಂದ ಮತ್ತು ಬಾಣಾವರದ ಎಲ್ಲ ಸಮಸ್ತ ನಾಗರಿಕರು ಮತ್ತು ಎಲ್ಲ ಲೀಡರ್ಗಳು ಬಂದು ಎಲ್ಲ ನೋಡಿ ಎಲ್ಲ ಮಾಡಿಸ್ತಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ ಮತ್ತು ಎಲ್ಲರೂ ನೀಟಾಗಿ ಇಟ್ಕೊಳ್ಳೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಆದ ಬಿಆರ್ ಸುರೇಶ್, ಬಿಎಚ್ ಸಂಜಯ್, ಬಾಣವಾರ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು ಆದ ಟಿಜಿ ಚಂದ್ರಪ್ಪ, ಕಾಂಗ್ರೆಸ್ ಮುಖಂಡರು ಆದ ಇಮ್ರಾನ್ ದೇವನಹಳ್ಳಿ, ರವಿಕುಮಾರ್ ಸೇರಿದಂತೆ ಹಲವು ಜನ ಕಾಂಗ್ರೆಸ್ ಮುಖಂಡರುಗಳು ಈ ಒಂದು ಬಾಣವಾರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಸಿದ್ಧವಾಗ್ತಾ ಇರುವ ಬೃಹತ್ ಪ್ರಮಾಣದ ವೇದಿಕೆ ಕಾಮಗಾರಿಯನ್ನ ವೀಕ್ಷಣೆ ಮಾಡಿದ್ದಾರೆ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.